ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧದ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ಪೊಲೀಸರು ಸಲ್ಲಿಸಿದ್ದ ಅಂತಿಮ ವರದಿ ಟಿವಿ ಫೈವ್ಗೆ ಲಭ್ಯವಾಗಿದೆ. ಇಲ್ಲಿ ಇದು ಫೈನಲ್ ರಿಪೋರ್ಟ್. ಲೋಕಾಯುಕ್ತರು ಸಾವಿರದ ನೂರು ಪುಟಗಳ ಹನ್ನೊಂದು ಸಾವಿರ ಪುಟಗಳು ಹನ್ನೊಂದು ಸಾವಿರ ಪುಟಗಳಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನು ಕೊಟ್ಟಿದ್ದಾರೆ. ಹನ್ನೊಂದು ಸಾವಿರ ಪುಟಗಳ ಪೈಕಿ ಸಿದ್ದರಾಮಯ್ಯ ಅವರಿಗೆ ಏನು ಪ್ರಶ್ನೆಗಳನ್ನು ಲೋಕಾಯುಕ್ತರು ಕೇಳಿದ್ರು ವಿಚಾರಣೆಯ ಭಾಗವಾಗಿ ಸಿದ್ದರಾಮಯ್ಯನವರು ಅತಿ ಮುಖ್ಯವಾಗಿ ಏನು ಉತ್ತರವನ್ನು ಕೊಟ್ಟಿದ್ರು ಅಂತೇಳಿ ಇಲ್ಲಿ ಎಳೆ ಎಳೆಯಾಗಿದೆ. ಇಲ್ಲಿ ತನಿಖಾ ಕಾಲದಲ್ಲಿ ವಿಚಾರಣೆ ಮಾಡಿ ದಾಖಲು ಮಾಡಿದ ಒಂದರಿಂದ ನಾಲ್ಕರವರೆಗಿನ ಹಾಗೂ ಇತರೆ ಆರೋಪಿತರನ್ನು ಪ್ರಶ್ನಿಸಿ ಅವರ ಹೇಳಿಕೆಗಳನ್ನು ದಾಖಲು ಮಾಡಿಕೊಂಡಿದ್ದು ಸಾರಾಂಶಗಳು ಈ ಕೆಳಗಂಡಂತೆ ಇರುತ್ತವೆ. ಈ ರೀತಿ ಈ ರೀತಿ ನಾವು ಚೆಕ್ ಮಾಡಿಕೊಂಡಾಗ ಇಲ್ಲಿ ಸಿದ್ದರಾಮಯ್ಯನವರು ಏನೆಲ್ಲ ಪ್ರಶ್ನೆಗಳಿಗೆ ಯಾವೆಲ್ಲ ಉತ್ತರವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಅದರ ಒಂದು ಪ್ರತಿ ಟಿ ವಿ ಫೈವ್ಗೆ ಎಕ್ಸ್ಕ್ಲೂಸಿವ್ ಆಗಿ ಇದು ಲಭ್ಯವಾಗಿದೆ. ಇದು ಸಿದ್ದರಾಮಯ್ಯನವ್ರನ್ನ ಲೋಕಾಯುಕ್ತರು ವಿಚಾರಣೆ ಮಾಡಿದಾಗ ಏನು ಪ್ರಶ್ನೆಗಳನ್ನು ಅವ್ರಿಗೆ ಕೇಳಲಾಗಿತ್ತು, ಅವರೇನು ಉತ್ತರ ಕೊಟ್ಟರು ಅಂತ ಹೇಳಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಅವರ ಪತ್ನಿ ಪಾರ್ವತಿ, ಮಲ್ಲಿಕಾರ್ಜುನ ಸ್ವಾಮಿ, ದೇವರಾಜ್ ಹೇಳಿಕೆಯ ಪ್ರತಿ ಕೂಡ ನಮ್ಮ ಬಳಿಯಲ್ಲಿ ಇವೆ. ಮೂವತ್ತು ಪ್ರಶ್ನೆಗಳನ್ನು CM Siddaramaiah ಅವರಿಗೆ ಲೋಕಾಯುಕ್ತ ಅಧಿಕಾರಿಗಳು ಕೇಳಿದ್ರು. ಮೂವತ್ತು ಕ್ವಶನ್ಸ್ ಇದೆ ಅದರಲ್ಲಿ, ಮೂವತ್ತು ಪ್ರಶ್ನೆ ಇದೆ. ಹದಿನಾಲ್ಕು ನಿವೇಶನಗಳು ಆ ಜಾಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸಿದ್ದರಾಮಯ್ಯವರು ಕೊಡ್ತಕ್ಕಂಥ ಉತ್ತರ ಏನು ಅಂತ ಹೇಳಿದ್ರೆ, ನಿವೇಶನ ವಿಚಾರದಲ್ಲಿ ನಾನು ಯಾವುದೇ ರೀತಿಯ ಪ್ರಭಾವವನ್ನು ಬೀರಿಲ್ಲ. ನಿಮ್ಮ ಪ್ರಭಾವ ಇದೆಯಾ ಇದರಲ್ಲಿ? ನಿಮ್ಮ ಹಸ್ತಕ್ಷೇಪ ಇದೆಯಾ? ನಿಮ್ಮ ಹೆಸರೇನು, ವಯಸ್ಸೇನು, ಉದ್ಯೋಗ ಏನು, ಖಾಯಂ ವಿಳಾಸ ಯಾವುದು ನಿಮ್ಮದು, ಹಾಲಿ ವಿಳಾಸ ಯಾವುದು, ಎಲ್ಲವನ್ನು ಕೂಡ ಕ್ವಶನ್ ಮಾಡ್ತಾ ಹೋಗ್ತಾರೆ. ಇಲ್ಲಿ ನಿಮ್ಮ ಕುಟುಂಬ ಸದಸ್ಯರ ವಿವರ ತಿಳಿಸಿ, ನೀವು ನಿಮ್ಮ ಪತ್ನಿಯವರ ಕುಟುಂಬ ಸದಸ್ಯರ ವಿವರ ತಿಳಿಸಿ, ಪತ್ನಿಯವರ ಕಡೆಯಿಂದ ರಿಲೇಟಿವ್ ರಿಲೇಟಿವ್ಸ್ ಇದ್ದಾರೆ ಅದನ್ನು ಹೇಳಿ, ತಾಯಿ, ತಂದೆ, ಸಹೋದರ ಸಹೋದರಿ ಈ ವಿಚಾರ ತಿಳಿಸಿ, ನೀವು ಎಮ್ ಎಲ್ ಎ, ಸಚಿವರು ಯಾವ್ಯಾವ ಖಾತೆ, ಜಿಲ್ಲಾ ಉಸ್ತುವಾರಿ ಮಂತ್ರಿ, ಉಪಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕ ಹಾಗೂ ಇತರೆ ಸಾಂವಿಧಾನಿಕ ಹುದ್ದೆ ವಿವರ, ನಿಮ್ಮ ಕಾಲಾವಧಿ ಏನು ಎತ್ತ ಅದನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಮಲ್ಲಿಕಾರ್ಜುನ ಸ್ವಾಮಿ ನಿಮ್ಗೆ ಹೇಗೆ ಗೊತ್ತು, ಎಷ್ಟು ವರ್ಷಗಳಿಂದ ಅವ್ರ ಪರಿಚಯ ಕೇಳಿದ್ದಾರೆ. ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕು, ಮೂರು ಎಕರೆ ಹದಿನಾರು ಗುಂಟೆ ಜಮೀನು ಖರೀದಿ ಮಾಡಿರ್ತಕ್ಕಂಥ ವಿಚಾರ ನಿಮ್ಗೆ ಯಾವಾಗಪ್ಪ ಗೊತ್ತಾಯಿತು, ಯಾರಿಂದ ಗೊತ್ತಾಯಿತು ಅದನ್ನು ಹೇಳಿ ಅಂತ ಕೇಳಿದ್ದಾರೆ. ಸದರಿ ಜಮೀನಿನ ಹಿಂದಿನ ಮಾಲೀಕರಾದಂತಹ ದೇವರಾಜು ಅವ್ರ ಪರಿಚಯ ನಿಮಗಿದೆಯಾ, ನಿಮ್ಗೆ ಅವ್ರು ಗೊತ್ತಾ ಅಂತ ಕೇಳಿದ್ದಾರೆ. ಯಾರಿಗಾದರೂ ಶಿಫಾರಸು ಮಾಡಿದ್ರ ನೀವು? ದೇವರಾಜು ಅವರಿಂದ ಜಮೀನನ್ನು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಕ್ರಯಕ್ಕೆ ಕೊಡಿಸಲು ಮಧ್ಯವರ್ತಿಯಾಗಿ ಸಹಕರಿಸಿದ್ದ ಶ್ರೀ ಬಸವಲಿಂಗಪ್ಪ ಅವರು ತಮಗೆ ಪರಿಚಯವಿತ್ತೇ? ಈ ರೀತಿ ಪ್ರಶ್ನಾವಳಿಗಳನ್ನೇ ಅಲ್ಲಿ ಮಾಡ್ಕೊಂಡು ಹೋಗಿದ್ದಾರೆ ಅವರು. ಈ ಎಲ್ಲ ಪ್ರಶ್ನೆಗಳಿಗೆ ನೋಡಿ ಸ್ವಾಮಿ, ಮಲ್ಲಿಕಾರ್ಜುನ ಸ್ವಾಮಿ ಜೊತೆಗೆ ನಾನು ಯಾವುದೇ ವ್ಯವಹಾರವನ್ನು ಮಾಡಿಲ್ಲ, ಸಿದ್ದರಾಮಯ್ಯ ಅವರ ಉತ್ತರ ಇದು. ನಾನು ಯಾವುದೇ ಜಮೀನು ಖರೀದಿಯನ್ನು ಕೂಡ ಮಾಡಿಲ್ಲ, ಭೂಮಾಲೀಕ ದೇವರಾಜು ನನಗೆ ಅಸಲಿಗೆ ಪರಿಚಯವೇ ಇಲ್ಲ. ಈ ಲ್ಯಾಂಡ್ ಓನರ್ ದೇವರಾಜು ಅಂತ ಹೇಳ್ತಾರಲ್ಲ, ಆ ಮನುಷ್ಯ ನನಗೆ ಯಾರು ಅಂತಲೇ ಗೊತ್ತಿಲ್ಲ ನನಗೆ. ಹದಿನಾಲ್ಕು ನಿವೇಶನ ಪರಿಹಾರ ನಿಮಗೆ ನಿಮ್ಮ ಪತ್ನಿಯವರು ಮುಡಾಗಿ ಕೊಟ್ಟಂತಹ, ಮುಡಾ ವಶಪಡಿಸಿಕೊಂಡಂತಹ ಜಮೀನಿಗೆ ಬದಲಿಯಾಗಿ ನಿಮ್ಮ ಪತ್ನಿಯವರಿಗೆ ಹದಿನಾಲ್ಕು ನಿವೇಶನಗಳು ಬಂದಿದೆಯಲ್ಲ, ಈ ವಿಚಾರ ಪರಿಹಾರದ ರೂಪದಲ್ಲಿ ನಿಮಗೆ ಗೊತ್ತಾ ಅಂದರೆ, ಹದಿನಾಲ್ಕು ನಿವೇಶನದ ಪರಿಹಾರದ ಬಗ್ಗೆ ನನಗೆ ಗೊತ್ತಾಗಿದ್ದೇ ಪತ್ನಿಯಿಂದ.
ವಿವಾದ ಉಂಟಾಯ್ತಲ್ಲಪ್ಪ, ಇದೆಲ್ಲ ತುಂಬ ಕಾಂಟ್ರವರ್ಸಿ ಆಯಿತು, ಆವಾಗ ಏನು ಮಾಡಿದ್ವಿ ನಾವು, ಎಲ್ಲ ಸೈಟ್ಗಳನ್ನು ಕೂಡ ಮುಡಾಗೆ ನಾವು ವಾಪಸ್ ಕೊಟ್ಬಿಟ್ಟಿದ್ದೀವಿ. ನಿವೇಶನ ವಿಚಾರದಲ್ಲಿ ನಾನು ಎಲ್ಲಿಯೂ ಕೂಡ ಎಳ್ಳಷ್ಟು ಪ್ರಭಾವವನ್ನು ಬೀರಿಲ್ಲ. ಲೋಕಾಯುಕ್ತ ವಿಚಾರಣೆಯಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇಕಾದ ಪ್ರಶ್ನೆಗಳಿವೆ ಇಲ್ಲಿ. ಎರಡು ಸಾವಿರದ ಒಂಬತ್ತರಿಂದ ಹದಿಮೂರು ಇಲ್ಲಿಯವರೆಗೂ ಕೂಡ ತಾವು ವಿರೋಧ ಪಕ್ಷದ ನಾಯಕರಾಗಿದ್ರಿ. ಆ ಸಂದರ್ಭದಲ್ಲಿ ಆಸ್ತಿ ದಾಯತ್ವ ಪಟ್ಟಿಯಲ್ಲಿ ಇದನ್ನು ನಮೂದಿಸಿರುತ್ತೀರಾ? ನಮೂದು ಮಾಡಿದ್ರ ನೀವು? ಈ ಆಸ್ತಿ ಪಟ್ಟಿಯೆಲ್ಲ ಇತ್ತಲ್ಲ ನಿಮ್ಮದು, ಇದನ್ನು ಸೇರಿಸಿದ್ರ ಆವಾಗ ಅಂತ. ಸದರಿ ಜಮೀನಿನಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಕ್ರಮವಾಗಿ ನಿವೇಶನಗಳನ್ನು ಅಭಿವೃದ್ಧಿಪಡಿಸಿದ ವಿಚಾರ ನಿಮಗೆ ಯಾವಾಗ ಯಾರಿಂದ ಗೊತ್ತಾಯಿತು ಕೇಳಿದ್ದಾರೆ ಇಲ್ಲಿ. ಪ್ರತಿಯೊಂದು ವಿಚಾರ ಕೂಡ ಇರ್ತವೆ. ಇದರ ರಫ್ ಆಗಿ ನಾನೆಲ್ಲ ಕ್ವಶನ್ ಓದ್ಕೊಂಡು ಹೋಗ್ತಾ ಇದ್ದೀನಲ್ಲಿ. ಸಿದ್ದರಾಮಯ್ಯವ್ರಿಗೆ ಕೇಳಲಾದಂತಹ ಒಂದು ವಿಚಾರ ಇದು. ಅರವತ್ತು ಇಷ್ಟು ನಲವತ್ತು ಈ ಅನುಪಾತದಲ್ಲಿ ಅಭಿವೃದ್ಧಿಪಡಿಸಿದ ನಿವೇಶನಗಳನ್ನು ತತ್ಸಮಾನ ಬಡಾವಣೆಯಲ್ಲಿ ನೀಡಲು ಒಪ್ಪಿ ಈ ಸಂಬಂಧ ಅಭಿಪ್ರಾಯ ಕೋರಿ ತಮ್ಮ ಪತ್ನಿ ಪಾರ್ವತಿ ಅವರಿಗೆ ಬರೆದಿರುವ ಪತ್ರದ ಬಗ್ಗೆ ಮಾಹಿತಿ ನಿಮಗೆ ಇತ್ತೇ? ಸದರಿ ಮಾಹಿತಿ ಯಾವಾಗ ತಿಳಿಯಿತು? ಸಿಕ್ಸ್ಟಿ ಇಷ್ಟು ಫಾರ್ಟಿ ಅನುಪಾತದಲ್ಲಿ ನಿವೇಶನಗಳನ್ನು ಪಡೆಯಲು ತಮಗೇನಾದರೂ ಸಮಸ್ಯೆ ಇತ್ತೇ? ಈ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇರಲಿಲ್ಲ. ಈ ರೀತಿ ಈ ಒಂದು ಆನ್ಸರ್ ಮಾಡ್ಕೊಂಡು ಹೋಗಿದ್ದಾರೆ ಸಿದ್ದರಾಮಯ್ಯ ಅವರು. ಡೀಟೇಲ್ಸ್ಕೊಳ್ಳಿಕ್ಕೆ ಇದೀಗ ಸಂತೋಷ್ ಇದ್ದಾರೆ. ಸಂತೋಷ್, ಪ್ರಶ್ನಾವಳಿಗಳಿಗೆ ಸುಮಾರು ಮೂವತ್ತು ಪ್ರಶ್ನೆಗಳನ್ನು ಸಿದ್ದರಾಮಯ್ಯ ಅವರ ಕುರಿತಾಗಿ ಕೇಳಲಾಗಿದೆ. ಎಕ್ಸ್ಕ್ಲೂಸಿವ್ ಡಾಕ್ಯುಮೆಂಟ್ಸ್ ಟಿವಿ ಫೈವ್ಗೆ ಲಭ್ಯವಾಗಿದೆ. ಇದರಲ್ಲಿ ಲೋಕಾಯುಕ್ತರು ಇದೇ ಸಿದ್ದರಾಮಯ್ಯ ಅವರಿಗೆ ಏನೆಲ್ಲ ಪ್ರಶ್ನೆಗಳನ್ನು ಕೇಳಿದ್ರು ಅಂತ ಹೇಳಿ, ಯಾವ ಥರ ಇದೆ ಸಿದ್ದರಾಮಯ್ಯ ಅವರ ಉತ್ತರಗಳು ಅಂತ.
ರಮಾಕಾಂತ್, ಏನು ಮೂಡ ಹಗರಣಕ್ಕೆ ಸಂಬಂಧಪಟ್ಟಂಗೆ ಏನು ಲೋಕಾಯುಕ್ತ ಅಧಿಕಾರಿಗಳು ಸಿಎಂ ಅನ್ನು ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಅವರಿಗೆ ಒಂದಿಷ್ಟು ಕ್ವಶನ್ ಗಳನ್ನ ಪ್ರಿಪೇರ್ ಮಾಡ್ಕೊಂಡಿದ್ರು. ಅಂದ್ರೆ ಸಿದ್ದರಾಮಯ್ಯ ಅವರ ಮೇಲೆ ಬಂದಿರುವಂತಹ ಆರೋಪ ಪ್ರಮುಖವಾಗಿ ನಂತರ ಅವರ ಪತ್ನಿ ಹೆಸರಿನಲ್ಲಿ ಹದಿನಾಲ್ಕು ಸೈಟ್ಗಳು ಅವರಿಗೆ ರಿಜಿಸ್ಟರ್ ಆಗಿದ್ರೆ, ಸೊ ಹದಿನಾಲ್ಕು ಸೈಟ್ಗಳು ಇವ್ರಿಗೆ ಬರ್ಲಿಕ್ಕೆ ಸಿದ್ದರಾಮಯ್ಯ ಅವರದೇ ಕೈವಾಡ ಇದೆ ಅಂತೇಳಿ ದೂರಿನಲ್ಲಿ ಆರೋಪವನ್ನು ಮಾಡಲಾಗಿತ್ತು. ಅವರ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಮೂವತ್ತು ಪ್ರಶ್ನೆಗಳನ್ನು ಕೂಡ ಮಾಡ್ಕೊಂಡಿದ್ರು. ಅಂದ್ರೆ ಯಾವಾಗ ಈ ಕೆಸರೆ ಗ್ರಾಮ ಏನಿದೆ ಅಲ್ಲಿನ ಜಮೀನಿನ ಬಗ್ಗೆ ನಿಮ್ಗೆ ಮಾಹಿತಿ ಇತ್ತ, ನಿಮ್ಮ ಭಾವಮೈದನ್ಗೆ ಯಾವಾಗ ಬಂತು, ಮೂಲ ಮಾಲೀಕರ ಪರಿಚಯ ಇತ್ತ, ಅವರಿಂದ ಯಾವ ರೀತಿಯಾಗಿ ಇವರಿಗೆ ಜಮೀನನ್ನ ತೆಗೆದುಕೊಳ್ಳಾಯ್ತು, ಪರಭಾರೆಯನ್ನ ಮಾಡ್ಲಾಯ್ತು, ಈ ಸಂದರ್ಭದಲ್ಲಿ ನೀವು ಯಾವ ಅಧಿಕಾರದಲ್ಲಿದ್ರಿ, ಯಾವ ಪೊಸಿಷನ್ ಅಲ್ಲಿ ಇದ್ರಿ, ಯಾವ ಪಕ್ಷದಲ್ಲಿದ್ರಿ, ನೀವು ರಾಜಕೀಯವಾಗಿ ಏನಾಗಿದ್ರಿ, ಈ ರೀತಿಯಾಗಿ ಮಾಹಿತಿಗಳನ್ನ ಕೇಳಿರುವಂತದ್ದು. ಅದಕ್ಕೆ ಸಂಪೂರ್ಣವಾಗಿ ಉತ್ತರವನ್ನು ಕೂಡ ಸಿಎಂ ಅವರು ಕೊಟ್ಟಿರುವಂತದ್ದು. ನಾನು ಯಾವುದೇ ಹಂತದಲ್ಲೂ ಆ ಇವ್ರಿಗೆ ಬಂದಿದ್ದಂತಹ ವಿಚಾರಗಳು ನನಗೆ ಗೊತ್ತಿಲ್ಲ, ಎಲ್ಲೋ ಕೂಡ ನನ್ನ ಪತ್ನಿಗೆ ಅದು ಯಾವಾಗ ಗಿಫ್ಟ್ ಡೀಡ್ ಆಗಿ ಬರುತ್ತೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವಾಗ ನನಗೆ ಗೊತ್ತಾಗುವಂಥದ್ದು. ಗೊತ್ತಾದ ನಂತರವೂ ಕೂಡ ನಾನು ಇದರಲ್ಲಿ ಯಾವುದೇ ಹಸ್ತಕ್ಷೇಪವನ್ನ ಮಾಡಿಲ್ಲ. ಅವರ ಪತ್ನಿಯವರು ಇವ್ರನ್ನ ಏನು ಅಕ್ವಿಸೇಷನ್ ಮಾಡ್ಕೊಂಡ ನಂತರವೂ ಕೂಡ ಅವ್ರಿಗೆ ಬೇಕಾಗಿರುವಂತ ಸೈಟ್ಗಳಿಗೆ ಏನು ಪತ್ರವನ್ನ ಬರೆದಿದ್ದಾರೆ ಅದು ಕೂಡ ನನಗೆ ಗೊತ್ತಿರಲಿಲ್ಲ. ಬರೆದಾದ ನಂತರ ಅವರು ಹೇಳಿದ ಮೇಲೆ ನನಗೆ ವಿಚಾರ ಗೊತ್ತಾಯ್ತು. ನಾನು ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗಿದ್ದೆ. ಹೀಗಾಗಿ ಅದರಲ್ಲಿ ಯಾವುದೇ ಹಂತದಲ್ಲೂ ಕೂಡ ನಾನು ಮೂಗು ತೂರಿಸಬಾರ್ದು ಅನ್ನೋ ಕಾರಣಕ್ಕಾಗಿ ನಾನು ಯಾವುದೇ ಹಸ್ತಕ್ಷೇಪವನ್ನು ಮಾಡಿಲ್ಲ. ಇನ್ನು ಅದರ ಜೊತೆಗೆ ಮೂಡ ಅಧ್ಯಕ್ಷರ ಆಯ್ಕೆ ಆಗುತ್ತೆ. ಏನು ಧ್ರುವ ಕುಮಾರ್ ಅಧ್ಯಕ್ಷ ಆ ಟೈಮಲ್ಲಿ ಆಗಿರ್ತಾರೆ. ಸೊ ಅವರ ಆಯ್ಕೆಯಲ್ಲಿ ನಿಮ್ಮ ಹಸ್ತಕ್ಷೇಪ ಆಯ್ತಾ, ನೀವೇ ಅವ್ರನ್ನ ನೇಮಕವನ್ನು ಮಾಡಿದ್ದೀರಾ, ಈ ರೀತಿಯಾಗಿ ಅವ್ರಿಗೆ ಪ್ರಶ್ನೆಯನ್ನು ಕೇಳಿರುವಂತದ್ದು. ಅದರಲ್ಲೂ ನಾನು ಯಾವುದೇ ರೀತಿಯ ಹಸ್ತಕ್ಷೇಪವನ್ನು ಮಾಡಿಲ್ಲ, ಮತ್ತೆ ಇನ್ನು ಅಧಿಕಾರಿಗಳನ್ನ ನೇಮಕ ಮಾಡೋದ್ರಲ್ಲೂ ಕೂಡ ನನ್ನ ಹಸ್ತಕ್ಷೇಪ ಇಲ್ಲ. ಮತ್ತೆ ಇದಕ್ಕೆ ವಿಚಾರ ಪಟ್ಟ ಹಾಗೆ ಇನ್ನ ಅವರ ಮಗ ಯತೀಂದ್ರ ಏನಿದ್ರು, ಯತೀಂದ್ರ ಅವರು ಕೂಡ ಅದು ಸದಸ್ಯರಾಗಿರ್ತಾರೆ ಮೂಡ ಇದಕ್ಕೆ. ಸೊ ಅದಕ್ಕೆ ನಿಮ್ಮ ಒಂದು ಸೂಚನೆ ಮೇರೆಗೆ ಅವ್ರನ್ನ ಅಲ್ಲಿಗೆ ಸದಸ್ಯರಾಗಿ ನೇಮಕವನ್ನ ಮಾಡ್ಲಾಗಿತ್ತಾ ಅನ್ನೋ ಪ್ರಶ್ನೆಗಳನ್ನು ಕೇಳಿರುವಂತದ್ದು. ಅದಕ್ಕೂ ಕೂಡ ಅವರು ಎಂ ಎಲ್ ಎ ಆದಂತವ್ರು ಇಂತಹ ಮೂಡ ಏನಿದೆ ಇದಕ್ಕೆ ಸದಸ್ಯರುಗಳಾಗಿರ್ತಾರೆ, ಆ ರೀತಿಯಾಗಿ ಆಯ್ಕೆ ಆಗಿರುವಂತದ್ದು. ನಾನು ಯಾವುದೇ ರೀತಿಯಲ್ಲಿ ಅವ್ರಿಗೆ ನಾನು ಯಾವುದೇ ಸಹಕಾರ ಆಗ್ಲಿ ಸೂಚನೆಗಳನ್ನ ನೀಡಿಲ್ಲ ಅಂತ ತಿಳಿಸಿದ್ರೆ, ಅದರ ಜೊತೆಗೆ ಅವರ ಪತ್ನಿಯವರು ಯಾವಾಗ ಹದಿನಾಲ್ಕು ಸೈಟ್ಗಳನ್ನ ಹಿಂತಿರುಗಿಸ್ತಾರೆ ಅದಕ್ಕೆ ಸಂಬಂಧಪಟ್ಟಾಗ ಕೂಡ ನಿಮ್ಮ ಗಮನಕ್ಕೆ ಮಾಹಿತಿ ಇತ್ತ ಅಂತ. ಸೊ ಅವ್ರ ಪತ್ನಿಯವರು ಬರೆದ ನಂತರ ನನಗೆ ಮಾಹಿತಿಯನ್ನು ಕೊಡ್ತಾರೆ, ನಿಮ್ಮ ನನ್ನ ಹೆಸರಿಗೆ ಇರುವಂತಹ ಹದಿನಾಲ್ಕು ಸೈಟ್ಗಳು ಏನಿದೆ ಈ ಸೈಟ್ಗಳಿಂದಾಗಿ ನಿಮ್ಮ ಹೆಸರಿಗೆ ಕೆಟ್ಟದಾಗಿ ಅಂದ್ರೆ ಬ್ಯಾಡ್ ನೇಮ್ ಬರ್ತಾ ಇದೆ, ಸೊ ಹಾಗಾಗಿ ಇದನ್ನ ಬೇಡ ಅಂತೇಳಿ ನಾನು ವಾಪಸ್ ಮಾಡಿದ್ದೀನಿ ಅಂತ ಅವರು ಬರೆದ ನಂತರ ಅವರು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಅದರ ಜೊತೆಗೆ ಗೆಸ್ಟ್ ಹೌಸ್ ನಲ್ಲಿ ಇವರ ಬದಲಾಗಿ ಮತ್ತೋರ್ವ ಕುಮಾರ್ ಎಂಬಾತ ಏನು ಸಹಿಯನ್ನ ಮಾಡಿರ್ತಾನೆ. ಸೊ ಅದಕ್ಕೂ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೇಳಿದ್ರೆ, ಅಂದ್ರೆ ಆ ಗೆಸ್ಟ್ ಹೌಸ್ ನಲ್ಲಿ ಇವ್ರು ಹೋಗಿ ಕುಳಿತು ಏನು ಸಹಿಯನ್ನ ಮಾಡ್ಲಿಕ್ಕೆ ನೀವೇನಾದ್ರೂ ಅಧಿಕಾರಿಗಳಿಗೆ ಅದನ್ನ ಮಾಡ್ಕೊಡ್ಲಿಕ್ಕೆ ಸೂಚನೆಯನ್ನ ಮಾಡಿದ್ರಾ, ಇದು ನಿಮಗೆ ಗಮನಕ್ಕಿತ್ತ, ಈ ರೀತಿಯಾಗಿ ಒಟ್ಟು ಸುಮಾರು ಮೂವತ್ತು ಪ್ರಶ್ನೆಗಳನ್ನ ಕೇಳಿರುವಂತದ್ದು. ಈ ಮೂವತ್ತು ಪ್ರಶ್ನೆಗಳು ಕೂಡ ಸಿದ್ದರಾಮಯ್ಯ ಅವರು ಸುದೀರ್ಘವಾದ ಉತ್ತರ ಕೊಟ್ಟಿದ್ದಾರೆ. ಮತ್ತೆ ಇದಕ್ಕೆ ನಾನು ಯಾವುದೇ ಹಸ್ತಕ್ಷೇಪವನ್ನು ಮಾಡಿಲ್ಲ, ಮತ್ತೆ ಇದಕ್ಕೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ.
ಇನ್ನೊಂದು ಕಡೆ ಸಂತೋಷ್
ಅದೇ ರೀತಿಯಾಗಿ ಎರಡ್ ಸಾವಿರದ ಹದಿಮೂರರಲ್ಲಿ ಚುನಾವಣಾ ಸಂದರ್ಭದಲ್ಲಿ ಏನು ಇವರು ಅಫಿಡವಿಟ್ ಅನ್ನು ಸಲ್ಲಿಸಬೇಕಾದ್ರೆ ತಮ್ಮ ಬಳಿ ಇರುವಂತಹ ಆಸ್ತಿಪಾಸ್ತಿಯ ಬಗ್ಗೆ ಲೆಕ್ಕಪತ್ರಗಳನ್ನ ಸರ್ಕಾರಕ್ಕೆ ಇಲ್ಲ ಚುನಾವಣಾ ಆಯೋಗಕ್ಕೆ ಕೊಡಬೇಕು. ಆ ಸಂದರ್ಭದಲ್ಲಿ ನಾನು ಸಲ್ಲಿಕೆಯನ್ನ ಮಾಡಿದ್ದೀನೋ ಮಾಡಿಲ್ಲ ಅನ್ನೋದ್ರ ಬಗ್ಗೆ ನನ್ಗೆ ನೆನಪಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಅದರಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಆದ್ರೆ ಲೋಕಾಯುಕ್ತಕ್ಕೆ ನೀಡಿರುವಂತಹ ಏನು ಮಾಹಿತಿ ಇದೆ ಆ ಮಾಹಿತಿಯಲ್ಲಿ ನಾನು ಇದನ್ನ ಉಲ್ಲೇಖವನ್ನು ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ಕೂಡ ಅವರು ಸ್ಪಷ್ಟಪಡಿಸಿರುವಂತದ್ದು.
ಸಂತೋಷ್ ಸಂತೋಷ್ ಇನ್ನೊಂದು ಕಡೆ ಚೆಕ್ ಮಾಡಿದ್ರೆ ಇನ್ನೊಂದು ಪ್ರಶ್ನೆ ಕೇಳ್ತಾರಲ್ಲ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮುಡಾ ಅಧ್ಯಕ್ಷರು ಯಾರಾಗಿದ್ರು, ಯಾರು ನೇಮಕ ಮಾಡಿದ್ರು ಅವರನ್ನ, ತಾವೇನಾದರೂ ರೆಕಮೆಂಡ್ ಮಾಡಿದ್ರಾ, ಶಿಫಾರಸ್ ಮಾಡಿದ್ರಾ, ಪ್ರಸ್ತುತ ಅವ್ರು ಯಾವ ಪಾರ್ಟಿಲಿದ್ದಾರೆ ಅಂತ ಕೇಳ್ತಾರೆ, ಯಾವ ಪಕ್ಷದಲ್ಲಿದ್ದಾರೆ ಅವರು ಅಂತ.
ಒಟ್ಟಾರೆಯಾಗಿ ಇಡೀ ಈ ಇನ್ಸಿ
ಅದಕ್ಕೆ ಸಿದ್ದರಾಮಯ್ಯವ್ರು ಕೊಟ್ಟಿರೋ ಉತ್ತರ, ಆಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಶ್ರೀ ರಾಜೀವ್ ಅವರು ಅಧ್ಯಕ್ಷರಾಗಿದ್ದು, ಅವರು ಬಿ ಜೆ ಪಿ ಪಕ್ಷದವರವರು, ಬಿ ಜೆ ಪಿ ಸರ್ಕಾರದವರೇ ಅವರು ನೇಮಕ ಮಾಡಿದ್ದಿದ್ದು, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಾತ್ರ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡಿರ್ತಾರೆ ಅಂತ ಕೂಡ ಉತ್ತರವನ್ನು ಕೊಟ್ಟಿದ್ದಾರೆ.
ಹೌದು ರಮಾಕಾಂತ್, ಏನಂತ ಹೇಳಿದ್ರೆ ಎಲ್ಲ ಒಂದ್ ಕಡೆ ಈ ಹಿಂದೆ ದೂರು ಕಂಪ್ಲೇಂಟ್ ಆದ ನಂತರ ಸ್ನೇಹಮಯಿ ಕೃಷ್ಣ ಅವರು ದೂರು ಕೊಟ್ಟ ಬಳಿಕವೂ ಕೂಡ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ರಾಜಕೀಯ ಕೆಸರೆತ್ತಾಟಗಳಾಗ್ತಾ ಇತ್ತು. ಅಂದ್ರೆ ಯಾವುದೇ ಒಂದು ಈ ರೀತಿಯ ಮೂಡ ಇತ್ತು ಅಂದ್ರೆ ಅದಕ್ಕೆ ಆಗುವಂತ ಸದಸ್ಯರುಗಳಿರ್ತಾರೆ, ಅಧ್ಯಕ್ಷರುಗಳೇನಿರ್ತಾರೆ, ಅದರಲ್ಲಿ ಕೇವಲ ಒಂದೇ ಪಕ್ಷದವರು ಮತ್ತು ಅಧಿಕಾರಿಗಳು ಇರೋದಿಲ್ಲ, ಬೇರೆ ಬೇರೆ ಪಕ್ಷದವರು ಕೂಡ ಅದ್ರೊಳಗಡೆ ಇರ್ತಾರೆ. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆದ ಸಂದರ್ಭ ಇಪ್ಪತ್ತು ಇಪ್ಪತ್ತೊಂದರ ಸಮಯದಲ್ಲಿ ರಾಜೀವ್ ಕೂಡ ಅದಕ್ಕೆ ಬಿಜೆಪಿ ಮುಖಂಡರಾಗಿರ್ತಾರೆ, ಅವರು ಅದಕ್ಕೆ ಮೂಡ ಅಧ್ಯಕ್ಷರಾಗಿರ್ತಾರೆ. ಆದ್ರೆ ಈಗ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೆ ಕಾಂಗ್ರೆಸ್ಗೆ ಸೇರ್ಕೊಂಡಿರುವಂತದ್ದು. ಅಂದ್ರೆ ಹಿಂದೆ ಇದ್ದಂತವ್ರು ಬಿಜೆಪಿ ಅವರು, ಹಂಗಾಗಿ ನಾನು ಯಾವುದೇ ರೀತಿಯ ಹಸ್ತಕ್ಷೇಪವನ್ನ ಮಾಡಿಲ್ಲ, ನಾನು ಅವ್ರಿಗೆ ಬೆಂಬಲವನ್ನು ಕೊಟ್ಟಿಲ್ಲ ಅಂತ ಇವರು ಉತ್ತರವನ್ನು ನೀಡಿರುವಂತದ್ದು. ಆದ್ರೆ ರಾಜಕೀಯವಾಗಿ ನಾವು ಈ ಹಿಂದಿನ ಹಲವಷ್ಟು ಬೇರೆ ಬೇರೆ ಇಂತಹ ಮೂಡ ಇರ್ಬೋದು, ಬಿ ಡಿ ಎಗಳಿರ್ಬೋದು, ಇಂಥವನ್ನ ನಾವು ಗಮನಿಸ್ತಾ ಹೋದಾಗ ಅಲ್ಲಿ ಆ, ಪರೋಕ್ಷವಾಗಿ ಅವ್ರಿಗೆ ಆ, ಸಹಕಾರಗಳನ್ನ ಕೊಟ್ಟಿರುವಂತಿರುತ್ತೆ. ಇಲ್ಲ ಇವರು ಬೆಂಬಲವನ್ನ ಕೋರಿರ್ತಾರೆ ಹೋಗಿ, ಇಲ್ಲ ಸ್ಥಳೀಯವಾಗಿ ಅವರು ಜಾತಿ ಕಾರಣಕ್ಕೋ ಬೇರೆ ಇನ್ಯಾವುದೋ ಕಾರಣಕ್ಕೋ ಬೇರೆ ಪಕ್ಷದಲ್ಲಿದ್ರು ಕೂಡ ಅಂತವರಿಗೆ ಸಹಕಾರವನ್ನ ಕೊಡ್ಲಾಗಿರುತ್ತೆ.
Okay,
ಆದ್ರೆ ಇದರಲ್ಲಿ ನಾನು ಹಾಗೆ ಮಾಡಿಲ್ಲ ಅನ್ನೋದ್ರ ಬಗ್ಗೆ ಸಿದ್ದರಾಮಯ್ಯ ಅವರು ಸ್ಪಷ್ಟವಾದ ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಒಟ್ಟಾರೆಯಾಗಿ ಲೋಕಾಯುಕ್ತ ಅಧಿಕಾರಿಗಳು ಕೇಳಿರುವಂತಹ ಅಷ್ಟು ಮೂವತ್ತು ಪ್ರಶ್ನೆಗಳಿಗೆ ನಿಖರವಾದ ಉತ್ತರಗಳನ್ನ ಕೊಟ್ಟಿದ್ದಾರೆ ರಮಾಕಾಂತ್.
thank you Santosh.